ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬಿಗ್ ಬಾಸ್ ಇದು ನನ್ನೊಂದು ತೊಂಬತ್ನಾಲ್ಕನೇ ದಿನ, ನೈಂಟಿ ಫೋರ್ ಎಪಿಸೋಡ್ ಅಲ್ಲಿ ಏನಾಯ್ತು, ಯಾರ್ಯಾರ ಫ್ಯಾಮಿಲೀಸ್ ಎಲ್ಲ ಬಂದಿದ್ರು, ಅವರು ಆಟಕ್ಕೆ ಉಪಯೋಗ ಆಗುವ ಮಾತುಗಳೇನಾದ್ರೂ ಆಡಿದ್ರ? ಖಂಡಿತವಾಗ್ಲೂ ಎಪಿಸೋಡ್ ನೋಡಿದಾಗ ನೀವು ನೋಡೇ ಇರ್ತಾರ, ರಜತ್ ಅವ್ರ ಮಿಸಸ್ ಬಂದಿದ್ರು, ತ್ರಿವಿಕ್ರಮ್ ಅವ್ರ ತಾಯಿ ಬಂದಿದ್ರು, ಭವ್ಯಗೌಡರ ಫ್ಯಾಮಿಲಿಯಿಂದ ಮೂವರು ಬಂದಿದ್ರು, ಅಮ್ಮ, ಅಕ್ಕ ಮತ್ತು ಅಕ್ಕನ ಮಗಳೆಲ್ಲ ಬಂದಿದ್ರು. ಇವ್ರು ಬಂದಾಗ ಎಪಿಸೋಡ್ ಹೇಗಿತ್ತು, ಯಾರಿಗೆ ಆಟಕ್ಕೆ ಅನುಕೂಲ ಆಗುವ ಮಾತುಗಳು ಆಡಿದ್ರ ಕುಟುಂಬ ಸದಸ್ಯರು? ಇಲ್ಲಿ ಮುಖ್ಯವಾಗಿ ಕುಟುಂಬ ಸದಸ್ಯರನ್ನ ಕರ್ಸೋದೇ ಅದೇ ಕಾರಣಕ್ಕೆ. ಆಟ ಯಾವ ರೀತಿ ಆಡ್ತಾ ಇದ್ದಾರೆ, ಯಾವ್ದೆಲ್ಲ ಬದಲಾವಣೆ ಮಾಡ್ಕೋಬೇಕು, ಯಾವ್ದೆಲ್ಲ ಚೇಂಜಸ್ ಮಾಡ್ಕೊಂಡ್ರೆ ಆಟ ತುಂಬಾ ಚೆನ್ನಾಗಿರುತ್ತೆ, ಇಂಥವೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ನನಗೆ ಎಪಿಸೋಡ್ ನೋಡಿದಾಗ ಅನ್ಸಿದ್ದು ಒಂದೇ, ನೀವು ತಮ್ಲೈನ್ ಬೇರೆ ಮೇಲೆ ನೋಡಿರ್ತೀರಾ, ಆಟಕ್ಕೆ ಉಪಯೋಗ ಆಡುವ ಮಾತುಗಳು ಭವ್ಯಗೌಡ ಭವ್ಯಗೌಡರ ಫ್ಯಾಮಿಲಿ ಕಡೆಯಿಂದ ಒಂದೂ ಬರಲಿಲ್ಲ ಅಂತ ಅನಿಸ್ತಾ ಇದೆ ನನಗೆ ನೋಡಿದಾಗ, ಎಪಿಸೋಡ್ ನೋಡಿದಾಗ. ಬಟ್ ತ್ರಿವಿಕ್ರಮ್ ಅರ್ಥ is excellent, ತುಂಬಾ ಸೆನ್ಸ್ ಆಫ್ ಹ್ಯೂಮರ್ ಇದೆ, ಕಾಮಿಡಿ ಬೇರೆ ಮಾಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ. ಬಟ್ ತ್ರಿವಿಕ್ರಮ್ ಅವರಿಗೆ ಒಂದೆರಡು ಕಿವಿ ಮಾತು ಹೇಳಿದ್ರೆ ಅಷ್ಟೇನೆ, ಇನ್ನೂ ಚೆನ್ನಾಗಿ ಹೇಳ್ಬೋದಾಗಿತ್ತು. ಮತ್ತೆ ಎಪಿಸೋಡ್ ಅಲ್ಲಿ ಏನೇನೆಲ್ಲ ಆಯ್ತು ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತೀರಾ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಮೊದಲೇದಾಗಿ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು, Wish you happy new year. ಮೊದಲೇನಕ್ಕೆ ಯಾಕೆ ಹೇಳಿಲ್ಲ ಅಂದ್ರೆ, ನಮ್ಮ ಪ್ರಕಾರ ಹಿಂದೂಗಳ ಪ್ರಕಾರ ನಮ್ಗೆ ಹೊಸ ವರ್ಷ ಅಂದ್ರೆ ಅದು ಯುಗಾದಿನೇ. ಅದೇ ಕಾರಣಕ್ಕೆ ಸ್ಟಾರ್ಟಿಂಗ್ ಅಲ್ಲಿ ಹೇಳಿಲ್ಲ. ಬಟ್ ಇದನ್ನು ಇಷ್ಟಪಡೋರು ಕೆಲವರು ಇರ್ತಾರೆ ಅಂತ ಹೇಳಿ ಈಗ ಹೇಳಿದ ಅಷ್ಟೇನೆ. ಇನ್ನು ಎಪಿಸೋಡ್ ವಿಷಯಕ್ಕೆ ಬರೋಣ. ಎಪಿಸೋಡ್ ಸಾಂಗ್ ಹಾಕ್ತಾರೆ, ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆದ್ಮೇಲೆನೆ ನಮ್ಮ ಭವ್ಯಗೌಡವ್ರನ್ನ ಕಾಂಪಿಟೇಷನ್ ಕರೀತಾರೆ. ಆ ಟೈಮಲ್ಲೇನೆ ಗೊತ್ತಾಗುತ್ತೆ ಇದು ಫ್ಯಾಮಿಲಿ ವೀಕ್ ಅಂತ. ಎಕ್ಸಾಕ್ಟ್ಲಿ ನನಗೂ ಹೇಳ್ತೀನಿ, ನನ್ಗೆ ಗೊತ್ತಿರಲಿಲ್ಲ ಅದು ಫ್ಯಾಮಿಲಿ ಬಂದಿದ್ದಾರೆ ಅಂತೇಳಿ. ಏನಕ್ಕಂದ್ರೆ ಡಾಕ್ಟರ್ ಗೆಟಪ್ ಹಾಕಿದ್ರಲ್ಲ, ಇವಾಗ ಏನಾದರೂ ಹೆಲ್ತ್ ಪ್ರಾಬ್ಲಮ್ ಇರುತ್ತೇನೋ ಅದೇ ಕಾರಣಕ್ಕೆ ಡಾಕ್ಟರ್ ಕರ್ಸಿದ್ದಾರೆ ಅಂತೇಳಿ ಅನ್ಕೊಂಡಿದ್ದೆ. ಬಟ್ ಆ ಅದಕ್ಕೆ ಅವಕಾಶನೇ ಕೊಡ್ಲಿಲ್ಲ ಭವ್ಯಗೌಡವರು. ಸಿಂಪಲ್ ಆಗಿ ಕಂಡಿಡಿದ್ಬಿಟ್ರು ಅವ್ರ ಅಕ್ಕ ಅಂತೇಳಿ. ಅಲ್ಲಿ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಇನ್ನು ಫ್ಯಾಮಿಲಿ ರೌಂಡು. ಮೊದಲೇದಾಗಿ ಭವ್ಯಗೌಡರ ಅಕ್ಕ ಬರ್ತಾರೆ ಬಿಗ್ ಬಾಸ್ ಮನೆ ಒಳಗಡೆ. ಅಯ್ಯೋ ಬಂದಿದ್ದೆ ಬಂದಿದ್ದು, ಇನ್ನು ರಜತ್ ಅವರು ನಮ್ಮ ತ್ರಿವಿಕ್ರಮ ಲೈನ್ ಹಾಕಿದ್ದೇ ಹಾಕಿದ್ದು, ಅಂದ್ರೆ ಹಾಗೆ ಹೀಗೆ ಅಂತೆಲ್ಲ ಟಾಂಟ್ ಕೊಡ್ತಾರೆ. ರಜತ್ ಅವ್ರು ಮಾತ್ರ ತುಂಬಾ ತುಂಬಾ ಸೂಪರ್ ಆಗಿ ಆಡ್ತಾರೆ ಗುರು. ಕೋಪ ಒಂದ್ ಬಿಟ್ರೆ ಎಲ್ಲರ ಹತ್ರ ಮಾತಾಡೋದಾಗಿರ್ಬೋದು, ಟಾಂಟ್ ಕೊಡೋದಾಗಿರ್ಬೋದು, ಇಲ್ಲ ಹುಡುಗರ ಹತ್ರ ಫ್ಲರ್ಟ್ ಮಾಡಾಗಿರ್ಬೋದು, ಈ ರೀತಿ ಇದೆ ನೋಡಿ. ಈ ರೀತಿ ಕಾನ್ಸೆಪ್ಟ್ ಕೊಟ್ಟಾಗ, ಈ ರೀತಿ ಇದ್ದಾಗ ತುಂಬಾನೇ ಚೆನ್ನಾಗಿ ಮಾಡ್ತಾರೆ. ಅದಂತೂ ತುಂಬಾ ಮೆಚ್ಕೋಬೇಕಾಗಿದ್ದೆ. ಕೋಪ ಒಂದ್ ಬಿಟ್ರೆ, ಮಾತಲ್ಲೇ ಹಿಡಿತಾ ಬಿಟ್ರೆ, ಇವೆರಡು ಬಿಟ್ರೆ ಇನ್ನು ಆ ವ್ಯಕ್ತಿ ಒಳ್ಳೆ ಸೂಪರ್ ಆಟಗಾರ ಅಂತ ಹೇಳ್ಬೋದು. ಇನ್ನು ಅದಾದ್ಮೇಲೆ ಭವ್ಯಗೌಡ ಅವರು ತ್ರಿವಿಕ್ರಮ್ ಅವ್ರ ಅಕ್ಕನ ಕೇಳ್ತಾರೆ, ಮದುವೆ ಮಾಡೋಣ ನಿಮ್ಗೆ ತ್ರಿವಿಕ್ರಮ್ ಅವರಿಗೆ ಅಂತ. ಇದು ಹುಡುಗ, ಇದು ಗಂಡು, ಇದು ಗಂಡು ಅಂತ ಪದೇ ಪದೇ ಹೇಳ್ತಾ ಇರ್ತಾರೆ. ಇಲ್ಲೇನು ಹೊರಗಡೆ ತ್ರಿಭವ್ಯ ತ್ರಿಭವ್ಯ ಅಂತ ಇದು ವೈರಲ್ ಆಗ್ತಾ ಇದ್ರೆ ಒಳಗಡೆ ಅವ್ರಿಗೂ ಸೆಟ್ ಮಾ ಸೆಟಪ್ ಮಾಡ್ತಾರೆ ಅನ್ನೋ ಆಗಿತ್ತು. ಬಟ್ ಅದಾದ್ಮೇಲೆ ಅಮ್ಮ ಬರಲ್ಲ ಅಂತೆಲ್ಲ ಕೇಳ್ತಾರೆ. ಅಮ್ಮ ಬರಲ್ಲ, ನಾನು ಒಬ್ಬಳೇ ಬಂದಿಲ್ಲ ಅಂದಾಗ ಭವ್ಯಗೌಡರು ಕೋಪ ಕೊಂಡ್ಕೊಂತಾರೆ, ಅಮ್ಮ ಬರ್ಬೇಕಾಗಿತ್ತಲ್ಲ ಅಂತ. ಇನ್ನು ಆ ಟೈಮಲ್ಲಿ ನೋಡೇ ಇರ್ತಾರೆ ನೀವು, ಅವ್ರಮ್ಮ ಬರ್ತಾರೆ, ಅಮ್ಮ ಜೊತೆಗೆ ಅಕ್ಕನ ಮಗಳು ಬಂದಿರ್ತಾರೆ ಬಿಗ್ ಬಾಸ್ ಮನೆ ಒಳಗಡೆ. ಇವ್ರು ಬಂದಾಗ ಏನನ್ಸ್ತ ಅಂದ್ರೆ, ಅಂದ್ರೆ ಹೌದು, ಎಲ್ಲರೂ ಅದೇ ರೀತಿಯಾಗಿ ಆಗಲ್ಲ, ಐದು ಬೆಳ್ಳು ಸಮಾನಾಗಿರಲ್ಲ. ಬಟ್ ನನಗೆ ಅನ್ಸಿದ್ದೇನಂದ್ರೆ ಆ ಟೈಮಲ್ಲಿ ಭವ್ಯಗಳಿಗೆ ಒಳ್ಳೆ ಇನ್ಪುಟ್ಸ್ ಕೊಡ್ಬೋದಾಗಿತ್ತು. ಅಂದ್ರೆ ಆಟ ಈ ರೀತಿ ಆಡು, ಇವ್ರ ಜೊತೆಗೆ ಇರಬೇಡ, ಹೀಗಿರುತ್ತೆ, ಈ ರೀತಿ ಮಾತಾಡು, ಅನ್ಸಿದ್ದು ಹೇಳಂತ ತುಂಬಾ ಕ್ಲಿಯರ್ ಕಟ್ ಆಗಿ ಕೆಲವು ಪಾಯಿಂಟ್ಸ್ಗಳು ಹೈಲೈಟ್ ಮಾಡಿ ಹೇಳ್ಬೋದಾಗಿತ್ತು. ಬಟ್ ನನಗೆ ಎಪಿಸೋಡ್ ನೋಡಿದಾಗ ಪರ್ಸ್ನಲಿ ನನಗೆ ಅವರೆಲ್ಲೋ ಒಂದು ಸ್ವಲ್ಪ ಅಷ್ಟಾಗಿ ಹೇಳಿಲ್ಲ ಅಂತ ಅನ್ಸುತ್ತೆ ಎಪಿಸೋಡ್ ನೋಡಿದಾಗ. ಇನ್ನು ಆಲ್ರೆಡಿ ಅವ್ರಿಗೆ ಒಂದು ಒಂದು ತಾಸು ಎರಡು ತಾಸು ಆದ್ಮೇಲೆ ನಿದ್ದೆನೇ ಬರುತ್ತೆ ನಮಗೆ ಬಿಗ್ ಬಾಸ್ ಮನೆಯಲ್ಲಿ ಅಂತೆಲ್ಲ ಹೇಳ್ತಾರೆ. ಅಂದ್ರೆ ಬಿಗ್ ಬಾಸ್ ಮನೆ ಅವ್ರಿಗೆ ಒಂದ್ ತಾಸು ಎರಡು ತಾಸಿಗೆ ಬೋರ್ ಹೊಡ್ಬಿಟ್ಟಿದೆ ಪಾಪ. ನನ್ ನೂರು ದಿನದಿಂದ ಹೇಗಿರ್ತಾರಂತಾನೆ ಒಂದು ಇಮ್ಯಾಜಿನ್ ಮಾಡ್ಕೊಳಕ್ಕೆ ಆಗಲ್ಲ. ಬಟ್ ನನ್ನ ಪ್ರಕಾರ ಭವ್ಯಗೌಡರ ಫ್ಯಾಮಿಲಿಯಿಂದ ಅವ್ರು ಬಂದಾಗ ಅವ್ರ ಜೊತೆ ಆಟ ಆಡಿದಾಗ ಟಾಸ್ಕ್ ಎಲ್ಲ ಇದ್ದ ಸಿಂಪ್ ಸಿಂಪಲ್ ಆಗಿ ಸಿಂಪಲ್ ಮಾತಾಡ್ತಾ ಇರ್ತಾರೆ ಅಷ್ಟೇನೆ. ಬಟ್ ಫ್ಲರ್ಟ್ ಮಾಡಕ್ ತಯಾರಾಗ್ತಾರೆ ನಮ್ಮ ರಜತ್ ಅವರು, ತ್ರಿವಿಕ್ರಮ್ ಅವರು. ತ್ರಿವಿಕ್ರಮ್ ಬಗ್ಗೆ ತುಂಬಾ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾರೆ ಭವ್ಯಗೌಡ ಅವರು. ಇನ್ನು ಅದೇ ಟೈಮಲ್ಲಿ ನನ್ಗೆ ಅನ್ಸಿದ್ದು ಹೇಳ್ದಲ್ಲ, ನನ್ನ ಪರ್ಸ್ಪೆಕ್ಟಿವ್ ಅಷ್ಟೊಂದೇ ನಿಮ್ ಇನ್ಪುಟ್ ಸಿಕ್ಕಿಲ್ಲ ಭವ್ಯಗೌಡ ಅವರಿಗೆ ಅಂತ ಅನಿಸ್ತಾ ಇದೆ. ಇನ್ನು ಅದೇ ಟೈಮಲ್ಲಿ ತ್ರಿವಿಕ್ರಮ್ ಅವರ ತಾಯಿ ಬರ್ತಾರೆ. ತ್ರಿವಿಕ್ರಮ್ ತಾಯಿ ಬಂದಾಗ ನೋಡೇ ಇರ್ತಾರ, ಇದು ಕೇವಲ ಒಂದ್ ಸ್ವಲ್ಪ ಹೈಲೈಟ್ ಮಾಡಕ್ ಅನ್ಸುತ್ತೆ. ತ್ರಿವಿಕ್ರಮನ ಸ್ವಲ್ಪ ಹೈಲೈಟ್ ಮಾಡಕ್ಕೇನೆ ಈ ಟಾಸ್ಕ್ ಕೊಟ್ಟಿದ್ರು. ಆ ಯಾಕಂದ್ರೆ ಪ್ರೀ ಪ್ಲಾನ್ ಇಡೋದು ಹಾಗೇನೆ ಕ್ರಿಯೇಟ್ ಮಾಡಕ್ ಆಗಲ್ಲ. ಅವ್ರ ಫೋಟೋ ತೆಗ್ದಿರೋ ಫೋಟೋ ತಗೊಂಡು ಅದೆಲ್ಲ ಪ್ಲಸಲ್ ತಗೊಂಡು ಅದೆಲ್ಲ ಕಟ್ ಮಾಡಿ ಅಷ್ಟು ಈಸಿ ಅಲ್ಲ. ಅವರು ಒಂದು ವೀಕು ಮುಂಚೆನೆ ಪ್ಲಾನ್ ಮಾಡಿರ್ತಾರೆ, ಈ ರೀತಿ ಫ್ಯಾಮಿಲಿ ವೀಕಲ್ಲಿ ತ್ರಿವಿಕ್ರಮರಿಗೆ ಟಾಸ್ಕ್ ಕೊಡೋದಂತೇಳಿ ಅದೇ ರೀತಿ ಪ್ಲಾನ್ ಮಾಡಿ ಟಾಸ್ಕ್ ಕೊಟ್ಟಿದ್ರು. ಆ ಟಾಸ್ಕ್ ಅಲ್ಲಿ ಆಗಲ್ಲ ಗುರು, ಅಮ್ಮ ಬಂದಾಗ ಮೂರ್ನಾಲ್ಕು ತಿಂಗಳು ಮಿಸ್ ಆಗಿರ್ತಾರೆ ಪಾಪ, ಮನೇಲಿ ಯಾರು ಇರಲ್ಲ, ಆ ಅಮ್ಮನ್ನ ಬಿಟ್ಟು ಬಂದಿರ್ತಾರೆ. ಆ ಟೈಮಲ್ಲಿ ಆ ಪಜಲ್ ಮಾಡು, ಹತ್ತು ನಿಮಿಷ ಒಳಗಡೆ ಮಾಡು, ಐದು ನಿಮಿಷ ಒಳಗಡೆ ಮಾಡು ಅಂತ ಮಾಡೋಕ್ಕಾಗಲ್ಲ. ಬಟ್ ತ್ರಿವಿಕ್ರಮ್ ಅವರು ಫಸ್ಟ್ ಟೈಮ್ ತುಂಬಾ ಕಣ್ಣಲ್ಲಿ ನೀರು ತುಂಬಿಕೊಂಡಿದ್ದು ನೋಡಿ ನೋಡಿದ್ದು ಮೊದಲೇ ಸಲ. ಆ ಇನ್ನೂ ಕೆಲವು ಸಲ ಆಗಿದೆ, ಬಟ್ ಅಷ್ಟ ಆಗಿದ್ರು ಇದು ಮಾತ್ರ ಒಂಥರ ರಿಯಲಿಸ್ಟಿಕ್ ಆಗಿತ್ತು ಅಂತ, ರಿಯಲಿಸ್ಟಿಕ್ ಅಲ್ಲ ರಿಯಲ್ ಆಗಿತ್ತು ಅಂತ ಅನ್ಸುತ್ತೆ. ಕೆಲವು ಸಲ ಎಲ್ಲ ಫೇಕ್ ಅಂತ ಕೆಲವೆಲ್ಲ ಟ್ರೋಲ್ಸ್ ಎಲ್ಲ ನೋಡಿರ್ತಾರ, ಬಟ್ ಅಮ್ಮ ಬಂದಾಗ ಮಾತ್ರ ಅದೆಲ್ಲ ಹೇಳಕ್ಕಾಗಲ್ಲ. ತುಂಬಾನೇ ಎಮೋಷನ್ ಆದ್ರು ನಮ್ಮ ತ್ರಿವಿಕ್ರಮ್ ಅವರು. ಅದಾದ್ಮೇಲೆ ಅಮ್ಮನೇ ಬರೋದೇ ಇಲ್ಲ ಅಂತೆಲ್ಲ ಗೊತ್ತಾಯ್ತು. ಬಟ್ ಫೋಟೋ ಹಿಡ್ಕೊಂಡು ಸುಮ್ಮನೆ ಕೂರ್ತಾ ಇದ್ರು, ಮಿಸ್ ಬಿಸ್ಬಾ ಮಿಸ್ ಅದ್ ಬಿಗ್ ಬಾಸ್ ಅಂತೆಲ್ಲ ಹೇಳ್ಕೊಂಡು ಆಡ್ತಾ ಮಾತಾಡ್ತಾ ಇದ್ರು. ಬಟ್ ಅದೇ ಟೈಮಲ್ಲೇ ಕಾಂಪಿಟೇಷನ್ ಇಂದ ಬರ್ತಾರೆ ಆ ತ್ರಿವಿಕ್ರಮ್ ಅವ್ರ ತಾಯಿ. ತುಂಬಾ ಅಂದ್ರೆ ಆ ತಾಯಿ ಹೇಗೆ ಹಗ್ ಮಾಡ್ಕೊಂಡ್ರ ಅಂದ್ರೆ ಅಂದ್ರೆ ಮಕ್ಕಳ ತರ ಅಮ್ಮನ ಹಗ್ ಮಾಡ್ಕೊಂತಿರೋ ಆಗ ಆ ತಾಯಿ ಮಗನ ಹಗ್ ಮಾಡ್ಕೊಂಡ್ಲು, ಆ ರೀತಿ ಇತ್ತು. ಆ ನೋಡಿದಾಗ ತುಂಬಾ ಎಮೋಷನ್ ಕೂಡ ಆಗಿತ್ತು. ಏನಕ್ಕಂದ್ರೆ ಮನೇಲಿ ಯಾರಿದ್ದಾಗ ಅಮ್ಮ ಒಬ್ಳಿದಾಳೆ ಅಂದ್ರೆ ಎಲ್ಲರಿಗೂ ಚಿಂತೆ ಇದ್ದೇ ಇರುತ್ತೆ. ಬಟ್ ಆ ತಾಯಿ ಮಾತ್ರ ಮಾತಾಡೋ ಮಾತುಗಳಾಗ್ಲಿ, ಅವ್ರ ಹತ್ರ ಎಲ್ಲರ ಹತ್ರ ಮಾತಾಡಿದಾಗ್ಲಿ ಎಲ್ಲರಿಗೂ ಒಂದು ಇನ್ಪುಟ್ ಕೊಟ್ರು. ಎಲ್ಲರಿಗೂ ನೀವು ಈ ರೀತಿ ಆಡ್ತೀರಾ, ನೀವು ಹೀಗಿರ್ತಿದ್ರ, ನೀವು ಕೋಪ ಕಮ್ಮಿ ಮಾಡ್ಕೋ, ಇನ್ನೊಂದೇನೋ ಆಡು ಮಾಡು, ಇದು ಮಾಡು, ಇದು ಮಾಡು ಅಂತ ಎಲ್ಲರಿಗೂ ಒಂದೊಂದು ಒಂದೊಂದು ಹೇಳ್ತಾ ಇದ್ರು. ಆ ರೀತಿ ಬಂದಾಗ ಏನಾದ್ರೂ ಒಂದು ಇನ್ಪುಟ್ಸ್ ಕೊಟ್ರೆ ಅವ್ರಿಗೂ ಅರ್ಥ ಆಗುತ್ತೆ. ಬಟ್ ತ್ರಿವಿಕ್ರಮ್ ಅವ್ರ ತಾಯಿ ಸ್ವಲ್ಪ ಕೆಲವರಿಂದ ದೂರ ಇರು ಅಂತ ಹೇಳಿದ್ರು, ಅದು ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ ತ್ರಿವಿಕ್ರಮ್ ಅವ್ರಿಗೆ. ಅವ್ರ ಅಮ್ಮನೂ ಕೇಳ್ತಾರೆ, ಅರ್ಥ ಆಗೈತಲ್ಲ ನಾನು ಹೇಳಿದ್ದೀನಿ ಅಂತ. ಯಾಕಂದ್ರೆ ಆ ರೀತಿ ಇನ್ಪುಟ್ಸ್ ಕೊಟ್ರಾಗನೇ ಅವರು ಆಟ ಬದಲಾವಣೆ ಮಾಡೋಕೆ ತುಂಬಾ ಸಾಧ್ಯತೆ ಇರುತ್ತೆ. ಆ, ಈ ಟೈಮಲ್ಲಿ ಇನ್ನ ನಮ್ಮ ಭವೇಗೌಡರು ಅವರ ಅಕ್ಕನ ಮಗಳು ಎಲ್ಲ ಗ್ರೀಟಿಂಗ್ಸ್ ಕೊಡ್ತಾರೆ ಎಲ್ಲರಿಗೂ. ಅವ್ರ ಮೇಲೆ ಮೇಲೆ ಚಿಕನ್ ಬೇರೆ ತಂದಿರ್ತಾರೆ ಭವೇಗೌಡರ ಫ್ಯಾಮಿಲಿ ಕಡೆಯಿಂದ. ಬಟ್ ಮಂಜಣ್ಣ ಊಟ ಮಾಡಿರ್ತಾರೆ. ಮಂಜಣ್ಣ ಊಟ ಮಾಡಿದಾಗ ಊಟ ಮಾಡ್ಬಿಟ್ಟು ಹೇಳಕ್ಕಾಗಲ್ಲ ಹೇಳಕ್ಕಾಗಲ್ಲ ಅಂತೆಲ್ಲ ಅವ್ರ ಮೇಲೆ ಎಲ್ಲ ಎಗರಾಡ್ತಾರೆ. ಅಂಕಲ್ ಅಂತ ಕರೆದಾಗ ಅಂಕಲ್ ಎಲ್ಲ ಕರಿಬೇಡ, ನಂಗೆ ಇಷ್ಟ ಆಗಲ್ಲ, ಅಣ್ಣ ಅಂತ ಕರೆಯಲ್ಲ ಹೇಳ್ತಾರೆ. ಬಟ್ ತುಂಬಾ ಫನ್ನಿ ಫನ್ನಿ ಆಗಿತ್ತು ಸ್ವಲ್ಪ ಸ್ವಲ್ಪನೇ. ನನಗನ್ಸಷ್ಟೇ ಎಪ್ಪು ಎಪಿಸೋಡ್ ತುಂಬಾ ಬೋರಿಂಗ್ ಆಗಿತ್ತು ಗುರು. ಇನ್ನು ಅದಾದ್ಮೇಲೆ ರಜತ್ ಅವ್ರ ಮಿಸಸ್ ಎಲ್ಲ ಬರ್ತಾರೆ. ರಜತ್ ಅವ್ರ ಮಿಸಸ್ ಎಲ್ಲ ಬಂದ್ಮೇಲೆ ನೋಡಿರ್ತೀರ ನೀವು. ಆ ರಜತ್ ಅವ್ರ Missus Rajat made for each other ಅಂತ ಹೇಳ್ಬೋದು. ಏನಕ್ಕಂದ್ರೆ ಅವರು ಹಾಗೆ ಇದ್ದಾರೆ, ಇವರು ಹಾಗೆ ಇದ್ದಾರೆ. ತುಂಬಾ ಫನ್ ಆಗಿ ಎಂಟರ್ಟೈನ್ಮೆಂಟ್ ಆಗಿ ಮನೇಲಿ ಇದೇ ರೀತಿ ಇರ್ತಾರೆ ಅನ್ಸುತ್ತೆ. ಯಾಕಂದ್ರೆ ರಜತ್ ಅವ್ರ ಮಾತಾಡೋ ಮಾತುಗಳೆಲ್ಲ ಹೇಳ್ತಾರೆ. ಈಗ ಕಮೆಂಟ್ಸ್ ಮಾಡಿರ್ತಾರಲ್ಲ ಮೋಕ್ಷಿತ್ ಅವ್ರ ಬಗ್ಗೆ ಆಗ್ಲಿ, ಇಲ್ಲ ನಮ್ಮ ಐಶ್ವರ್ಯ ಬಗ್ಗೆ ಆಗ್ಲಿ, ಮೇಲೆ ಕುತ್ಕೊಳ್ಳೋದು ಸಖತ್ತಾಗವ್ರ ಅಂತ ಹೇಳೋದು, ಈ ರೀತಿ ಎಲ್ಲ ಕಮೆಂಟ್ಸ್ಗಳೆಲ್ಲ ರಿಪ್ಲೈ ಮಾಡ್ತಾರೆ ಅಕ್ಷತಾ ಅವರು. ತುಂಬಾ ಚೆನ್ನಾಗಿದ್ರು, ತುಂಬಾ ಕ್ಲೋಸ್ ಆಗಿದ್ರು. ಮಕ್ಕಳು ಕರ್ಕೊಂಡ್ ಬಂದಿಲ್ಲ ಅಂತೇಳಿ ಮನೆಯಿಂದ ಹೊರಗೆ ಹೋಗೋದ ದೊಬ್ತಾರೆ. ತುಂಬಾ ಮನೇಲಿ ಇದೇ ರೀತಿ ಇರ್ತಾರ ಅಂತ ತುಂಬಾ ಇಷ್ಟ ಆಯ್ತು ಆ ರೀತಿ ಆಗಿದ್ದು. ಇನ್ನು ಅದಾದ್ಮೇಲೆ ಆ ಮಕ್ಕಳೆಲ್ಲ ಬರ್ತಾರೆ. ಮಕ್ಕಳೆಲ್ಲ ತುಂಬಾ ಕ್ಯೂಟ್ ಆಗಿದ್ರು. ಇಬ್ರು ಬಲೂನ್ ತಗೊಂಡ್ ಬಂದಿರ್ತಾರೆ. ಆ ಬಲೂನ್ ಕೊಡೋ ಫೋಸ್ ಆಗ್ಲಿ, ಆ ಮಕ್ಕಳು ಬಂದಿದ್ದಾಗ್ಲಿ, ಅಪ್ಪ ಮಾತಾಡಪ್ಪ ಅಂತ ಕೇಳಿದ್ದಾಗ್ಲಿ, ತುಂಬಾನೇ ತುಂಬಾ ಅಂದ್ರೆ ಎಮೋಷನ್ ವೀಕ್ ಎಮೋಷನ್ ಆಗಿತ್ತು ಈ ಎಪಿಸೋಡ್. ತುಂಬಾನೇ ಇಷ್ಟ ಆಯ್ತು. ಅಂದ್ರೆ ಬೋರ್ ಅಂದ್ರೆ ಅದೇ ಇನ್ನೂ ಸ್ವಲ್ಪ ಕ್ರಿಯೇ ನಾನು last time family last season ಅಲ್ಲಿ ಫ್ಯಾಮಿಲಿ ವೀಕ್ ಬಂದಾಗ ಎಲ್ಲರೂ ಸ್ವಲ್ಪ ಸ್ವಲ್ಪ ಇನ್ಪುಟ್ಸ್ ಕೊಟ್ಟ ಇದ್ರು, ಸಪ್ರೇಟ್ ಕರ್ಕೊಂಡೋಗಿ ಮಾತಾಡ್ದೆಲ್ಲ ನೋಡಿರ್ತೀವಿ. ಬಟ್ ಈ ಈ ಎಪಿಸೋಡಲ್ಲಿ ಅಷ್ಟು ಕಾಣಲಿಲ್ಲ ಅನ್ಸುತ್ತೆ, ಅಷ್ಟೇನು ಇರ್ಲಿಲ್ಲ ಅನ್ಸುತ್ತೆ ಇನ್ಪುಟ್ಸ್ ಕೊಡೋದ್ರಲ್ಲಿ ಬಿಗ್ ಬಾಸ್ ಒಳಗೆ ಬಂದಿರೋ ಸದಸ್ಯರು, ಕುಟುಂಬ ಸದಸ್ಯರು. ಮತ್ತೆ ನಿಮ್ಗೆ ಎಪಿಸೋಡ್ ನೋಡಿದಾಗ ಏನನ್ಸಂತ ಕಮೆಂಟ್ ಮಾಡಿ. ಓವರ್ ಆಲ್ ಆಗಿ ಈ ಎಪಿಸೋಡ್ ನೋಡೇ ಇರ್ತೀರ ಯಾರೆಲ್ಲ ಬಂದಿದ್ದಾರೆ ಅಂತೆ. ಭವ್ಯಗೌಡರ ಫ್ಯಾಮಿಲಿ ಬಂದಿರು, ತ್ರಿವಿಕ್ರಮ್ ಅವ್ರ ಫ್ಯಾಮಿಲಿ ಬಂದಿದ್ರು, ಆಮೇಲೆ ರಜತ್ ಅವರ ಫ್ಯಾಮಿಲಿ ಬಂದಿದ್ದಾರೆ. ಈಗ ಇವತ್ತಿನ ಎಪಿಸೋಡ್ ಅಲ್ಲಿ ಯಾರು ಬರ್ತಾರೆ ಅಂತ ನಾನು ಮುಂದೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.